ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ? ನಾವು ಹೊಸ್ದಾಗಿ ಶಾಪ್ ಓಪನ್ ಮಾಡಿದ್ದೀವಿ, ರಾಜ್ ಸನ್ ಸಿಲ್ಕ್ ಗಾರ್ಮೆಂಟ್ಸ್ ಅಂತ. ಸ್ಯಾರಿಗಳೆಲ್ಲ ಹಾಕಿದ್ದೀವಿ. ನಮ್ಮ ಗುರು ರಾಘವೇಂದ್ರರ ಆಶೀರ್ವಾದ ತಗೊಂಡು ರಾಜುಗೆ ಹಾಕೊಟ್ಟಿದ್ದೀನಿ ನೋಡಿ ಫ್ರೆಂಡ್. ಇದೆ ತೌಸಂಡ್ಗೆ ಫೋರ್ ಆಫರ್ ಕೊಡ್ತಾ ಇದ್ದೀನಿ ನಾನು. ನೀವು ಪಾಂಡವಪುರ ತಗೋಬೋದು. ಪಾಂಡವಪುರ ಬಸ್ ಸ್ಟಾಪ್ ಇಳಿದ್ಬಿಟ್ಟು ನಮ್ಗೆ ಫೋನ್ ಮಾಡಿದ್ರೆ ನಾವು ಇದು ತೌಸಂಡ್ಗೆ ಫೋರು. ಆವಾಸ ಟಾಪು ನೋಡಿ, ನಿಮ್ಗೆ ಎಲ್ಲಿಗೂ ಈ ಥರ ಕಡಿಮೆ ಪ್ರೈಸಲ್ಲಿ ಕೊಡಲ್ಲ, ನಾವು ಕೊಡ್ತಾ ಇದ್ದೀವಿ. ಯಾಕೆಂದರೆ ಹೊಸ ಅಂಗಡಿ ಎಲ್ಲರಿಗೂ ಗೊತ್ತಾಗಬೇಕಲ್ವ, ಹಾಗಾಗಿ ಕೊಡ್ತಾ ಇದ್ದೀವಿ. ಇದೊಂದು ಕಲರ್ ಇದೆ. ಒಂದು ನಿಮಿಷ, ಸ್ವಲ್ಪ ಮುಂದೆ ಇದು ಮಾಡು.
ಟಾಪ್ ಕೊಡ್ತಿದ್ದೀರಾ?
ಹಾಂ ಮೇಡಮ್, ಲೈವ್ ಮಾಡ್ತಾ ಇದ್ದೀವಿ, ಬನ್ನಿ ಒಳಗಡೆ.
ನಾವು ಪ್ಯಾಂಟ್ ತಗೊಂಡ್ಬಿಟ್ಟಿದ್ವು.
ಹಾಂ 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 ಇದೊಂದಿದೆ ಫ್ರೆಂಡ್.
ನಮ್ದೆಲ್ಲ ಸ್ಮಾಲ್ ಬೇಕಲ್ಲ.
ಹಾಂ, ಎಲ್ ಸೈಜ್ ಮೇಡಮ್.
ಹಾಂ,
ಇದೊಂದಿದೆ ಫ್ರೆಂಡ್. ಇದು ತೌಸಂಡ್ಗೆ ಫೋರ್ ಕೊಡ್ತಾ ಇದ್ದೀವಿ.
ಎಷ್ಟಿದು? ಹ್ಞೂ.
ಅದನ್ನು ಯಾರ್ಯಾರು ಬೇಕು ನೀವು ಬುಕ್ ಮಾಡ್ಕೋಬೋದು. ಇಲ್ಲಾಂದರೆ ಪಾಂಡವಪುರ ಪಾಂಡವಪುರ ಬಂದು ಬಂದು ಬಿಡ್ಬೋದು ಅಂತ.
ಓ, ನೀವು ಬುಕ್ ಮಾ ಅದೇ ಅವ್ರಿಗೆ ಪ್ಯಾಕ್ ಮಾಡಿ ಕಳಿಸ್ತೀರಾ? ಅದೇ ನಿಮ್ಮ ಮನೆಯವ್ರು ಹಂಗಂದ್ರು. ನಾನು ಇಲ್ಲಿ ವ್ಯಾಪಾರ ಆಗುತ್ತೆ ಅಣ್ಣ ಸರ್ ಅಂದೆ. ಅದಕ್ಕೆ ಪ್ಯಾಕ್ ಮಾಡ್ತೀವಿ ನಾವು.
ಪಾಂಡವಪುರ ಬಂದು ಬಸ್ ಸ್ಟಾಪ್ ಹತ್ರ ಇಳಿದು ನೀವು ಲೊಕೇಶನ್ ಇಲ್ಲಾಂದರೆ ನೀವು ಫೋನ್ ಮಾಡಿದರೆ ನಾವು ಶೇರ್ ಮಾಡ್ತೀವಿ ಫ್ರೆಂಡ್. ಹಾಂ ಹೇಳಿ ಮೇಡಮ್, ಲೈವ್ ಬಂದಿದ್ದೀನಿ,
ಏನು ಮಾತಾಡಿ ಮಾತಾಡಿ.
ಲೈವಲ್ಲಿ ಇದ್ದೀನಿ, ಮಾತಾಡಿ ಪರವಾಗಿಲ್ಲ. ನಿಮ್ಗೆ ಸೈಜ್ ಬೇಕು ಅಂತನಾ?
ಹಾಂ, ಬರ್ತೀನಿ ಅಂತ ನೋಡ್ತೀನಿ. ಹ್ಞೂ.
ನೋಡ್ತಾ ಇದ್ದೀರಾ ಫ್ರೆಂಡ? ಹಾಗೆ ತೌಸಂಡ್ಗೆ ಸಿಕ್ಸ್ ಲೆಗಿನ್ಸ್ ಸಹ ಕೊಡ್ತಾ ಇದ್ದೀವಿ. ಯಾರ್ಯಾರು ಬೇಕು ಅವರೆಲ್ಲ ನೀವು ಬುಕ್ ಮಾಡ್ಕೋಬೋದು. ಈ ಥರ ಎಕ್ಸೆಲ್ಲು ಡಬಲ್ ಎಕ್ಸೆಲ್ ಆ ಥರನೇ ಸಿಗುತ್ತೆ. ಎಲ್ಲ ಕಲರು ಅವೈಲೇಬಲ್ ಇದೆ. Thank you so much, ತುಂಬ ರೆಸ್ಪಾನ್ಸ್ ಮಾಡ್ತಾಯಿದ್ದೀರಾ ಎಲ್ಲರಿಗೂ. ಆಲ್ಮೋಸ್ಟ್ ಎಲ್ಲ ನಾವು ಕಳಿಸಿದ್ದು ಎಲ್ಲರಿಗೂ ಪ್ಯಾಕಿಂಗ್ ಬಂದಿದೆ. ಅದು ವೀಡಿಯೋನ ಅಪ್ಲೋಡ್ ಮಾಡ್ತೀವಿ. ಯಾರ್ಯಾರು ಸ್ಯಾರಿಗಳು ಚೆನ್ನಾಗಿದೆ ನೀವು ಅದನ್ನು ನೋಡಿ ನಮಗೆ ಒಂದು ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ, ಚೆನ್ನಾಗಿದೆ ಅಂತಲೂ ಮಾಡಿ, ಚೆನ್ನಾಗಿಲ್ಲ ಅಂತಲೂ ಮಾಡಿ. ಆಲ್ಮೋಸ್ಟ್ ಆಲ್ ಎಲ್ಲರೂ ಚೆನ್ನಾಗಿದೆ ಅಂತ ಮೆಸೇಜ್ ಮಾಡಿದ್ದೀರಾ. Thank you so much ನಿಮ್ಮೆಲ್ಲರಿಗೂ. ಹಾಗೆ ಲೈಕ್ ಬಂದವರೆಲ್ಲರೂ ಒಂದು ಲೈಕ್ ಕೊಡಿ. ಹಾಗೆ ಸ್ಯಾರಿನೂ ಸಹ ಆಫರ್ ಕೊಡ್ತಾಯಿದ್ದೀವಿ.
ಆಫರ್ ಏನಪ್ಪ ಅಂದರೆ, ನಾವು ಎಲ್ಲ ಈಗ ಟ್ರೆಂಡಲ್ಲಿರೋಂಥದ್ದು ಓಂ ಶಕ್ತಿಗೆ ಹೋಗ್ತಾ ಇದ್ದಾರಲ್ವ, ಅದಕ್ಕೆ ಇದನ್ನು ಓಂ ಶಕ್ತಿಗೆ ಹೋಗೋದಕ್ಕೆ ನಾವು ತೌಸಂಡ್ಗೆ ತ್ರೀನ ಕೊಡ್ತಾಯಿದ್ದೀವಿ. ಇದು ಸ್ಯಾರಿ ಬಂದು ನಮಗೇನೆ ತ್ರೀ ತ್ರೀ ಟ್ವೆಂಟಿ ಸಿಗಿದೆ. ಹಾಗಾಗಿ ನಾವು ಇದು ತೌಸಂಡ್ಗೆ ತ್ರೀ ಕೊಡ್ತಾಯಿದ್ದೀವಿ. ಓಂ ಶಕ್ತಿ ಅಂದ್ರೇ ಈಗ ಎಲ್ಲರೂ ಆಲ್ಮೋಸ್ಟ್ ಅಲ್ಲಿ ಆ ಕಡೆಯಿಂದ ಬರುವಾಗ ಈ ಥರ ಸ್ಯಾರಿ ವೇರ್ ಮಾಡ್ತಾರೆ. ಒಂದು ನಿಮಿಷ, ಇದು ಮಾಲೆ ಹಾಕ್ಸ್ಕೊಂಡವ್ರಿಗೆ ಸಹ ತರಿಸಿದ್ದೀವಿ. ಯಾರ್ಯಾರಿಗೆ ಬೇಕೋ ನೀವು ಬುಕ್ ಮಾಡ್ಕೋಬೋದು. ಇದನ್ನು ನಾವು ಬರೀ ಜಸ್ಟ್ ಟೂ ಹಂಡ್ರೆಡ್ ಕೊಡ್ತಾಯಿದ್ದೀವಿ. Pandavapura Raj Sanjan silk garments. ನೀವು ನಮ್ಮ ಈ ಥರ ಡಿಸ್ಕ್ರಿಪ್ಷನ್ ಹೋಗಿ ನನ್ನ ಫೋಟೋ ಬೇಕಾದ್ರೆ ಹಾಕಿರ್ತೀನಿ, ಮತ್ತು ನನ್ನ ಶಾಪ್ದು ವಿಸಿಟ್ನ ನಂಬರ್ ಹಾಕಿರ್ತೀನಿ. ನೀವು ಇದು ಮಾಡ್ಬೋದು, ಬುಕ್ ಮಾಡ್ಕೋಬೋದು. ಇಲ್ಲಾಂದರೆ ನೀವು ನಮ್ಮದು ಅಡ್ರೆಸ್ ಬೇಕಾದ್ರೆ ಬಂದು ಪಾಂಡವಪುರ ಬಸ್ ಸ್ಟಾಪು ಫ್ರೀ ಇರ್ತದೆ, ಬಸ್ ಸ್ಟಾಪ್ ಹತ್ರ ಬಂದು ಫೋನ್ ಮಾಡಿದ್ರೆ ನಾವು ಅಡ್ರೆಸ್ ಹೇಳ್ತೀವಿ. ಹಾಗೆ ಲೈವಲ್ಲಿ ಯಾರ್ಯಾರು ಇದ್ದೀರಾ ದಯವಿಟ್ಟು ಲೈಕ್ ಕೊಡಿ. ಹಾಗೆ ನಿಮ್ಮ ನಿಮ್ಮೂರಲ್ಲಿ ಎಷ್ಟೆಷ್ಟಿದೆ ಅಂತ ನೀವು ಕಮೆಂಟ್ ಹಾಕಿ. ಹಾಂ ಹೇಳಿ ಮೇಡಮ್.
ಮಾತಾಡಿ ಮಾತಾಡಿ. ಅದೇ ಪ್ಯಾಕಿಂಗ್ ಹೇಳೋದು ಮೊದಲು ಅಂತ.
ಹಾಂ
ಹ್ಞೂ, ಪ್ಯಾಂಟ್ ತೋರಿಸ್ತೀನಿ, ಆ ಥರ.
ಹಾಂ ಲೆಗ್ಗಿನ್ಸ್ ತೋರಿಸ್ಬೇಕು ಮೇಡಮ್.
ಹಾಂ, ಅಲ್ಲ, ಫುಲ್ಲು ಲೂಸ್ ಪ್ಯಾಂಟ್ ಲೂಸ್ ಪ್ಯಾಂಟ್ಗಳು ತಗೋ ತಗೊಬಿಟ್ಟಿದ್ದೀವಿ ನಾವು.
ಯಾವ ಥರ?
ಅದು ನಮ್ಮ ಅತ್ತಿಗೆ ತಗೊಬಿಟ್ಟು ಅದು ನಮ್ಗೆ ಆಗಲ್ಲ ಅಂತ ನಮ್ಗೆ ಕೊಟ್ಬಿಟ್ಟಿದ್ರು.
ಹಾಂ ಹಾಂ ಹಾಂ
ಅದ್ರ ಮೇಲೆ ಟಾಪ್ ಬೇಕು. ನೀವು ಅದಕ್ಕೆ ಯಾವುದು ಸೂಟ್ ಆಯ್ತು ಟಾಪ್ ಅದನ್ನು.
ಹಾಂ ಪ್ಲಾಜಾ ಟಾಪ್ ತಗೊಬಿಟ್ಟಿದ್ದೀರಾ? ಹಾಂ ಹಾಂ, ಅದಕ್ಕೆ ಟಾಪ್ ಬೇಕು ಅಂತಾರಾ? ಆ ಥರ ಪ್ಲಾಜಾ ತಗೊಂಡಿದ್ದೀರಾ ಪ್ಯಾಂಟು?
ಹಾಂ ಹಾಂ, ಇನ್ನೂ ಲೂಸು, ಅದೊಂಥರ ಪ್ರಿಂಟೆಡ್ ಬಂದೈತೆ ಕೆಳಗಡೆಗೆ.
ಹಾಂ ಹಾಂ, ತಗೊಬಂದರೆ ನಾವು ಅದಕ್ಕೆ ಸೆಟ್ ಮಾಡಿಕೊಡ್ತೀವಿ.
ಹಾಂ ಹಾಂ, ಅದಕ್ಕೆ ಮೇಲ್ಗಡೆ ಯಾವಾಗಲೂ ಫ್ರೀ ಇದೆ, ಬರ್ತೀನಿ ನೀವು ಅದೇ.
ಇಲ್ಲಿದ್ದಾರೆ ಮೇಲೆ ಮೇಲ್ಗಡೆ. ಹಾಂ ಆಯಿತು ಮೇಡಮ್, Thank you friend. ಯಾರೆಲ್ಲ ಲೈವ್ ಬಂದಿದ್ದೀರಾ, ಹಾಗೆ ಸ್ಯಾರಿ ತೋರಿಸ್ತೀನಿ, ಒಂದು ನಿಮಿಷ ಹಂಗೆ ಲೈನಲ್ಲಿ ಬನ್ನಿ. ದಯವಿಟ್ಟು ಹಾಗೆ ಒಂದು ಲೈಕ್ ಕೊಡಿ. ನೋಡಿ, ಇದು ಬ್ಲೂ ಈಗ ತುಂಬ ಟ್ರೆಂಡ್ ಫ್ಯಾಷನ್ ಆಗಿರೋಂಥದ್ದು blue. Raj Sanju silk and garments ಅಂತ. ದಯವಿಟ್ಟು ಎಲ್ಲರೂ ಒಂದು ಲೈಕ್ ಕೊಡಿ. ಇದು ಸ್ಯಾರಿ ಎಲ್ಲರೂ ನೀವು ನೈನ್ ಫಿಫ್ಟಿ ತವೆನ್ ಸೆವೆನ್ ಫಿಫ್ಟಿಗೆಲ್ಲ ತೊಗೊಂಡಿದ್ದೀರ, ಏಳ್ನೂರೈವತ್ತು ಸಾವಿರದ ಎಂಟು. ನಾನು ಇದನ್ನು ಆಫರ್ ಆಗಿ ಜಸ್ಟ್ ಫೈವ್ ಹಂಡ್ರೆಡ್ ಕೊಡ್ತಾಯಿದ್ದೀನಿ, ಫೈವ್ ಫಿಫ್ಟಿ ಕೊಡ್ತಾಯಿದ್ದೀನಿ ಸಾರಿ. ವಿತ್ ಬ್ಲೌಸ್ ಬರುತ್ತೆ. ಎಲ್ಲ ತುಂಬ ಜನ ಫ್ಯಾಷನಬಲಾಗಿ ಇದನ್ನೇ ತೊಗೊಂಡಿದ್ದೀರ. ಇದಂತೂ ತುಂಬ ಯೂನಿಕ್ ಆಗಿದೆ, ಹಾಗೆ ತುಂಬ ಸಖತ್ತಾಗಿದೆ ಬ್ಲೌಸು. ನೋಡ್ಬೋದು ನೀವೆಲ್ಲ ನೋಡಿ, ಥ್ರೆಡ್ ಎಲ್ಲ ಇರುತ್ತೆ, ಬಟ್ ಇದರಲ್ಲಿ ಏನಿಲ್ಲ, ತುಂಬ ಚೆನ್ನಾಗಿದೆ. ನಮ್ಮದು ಶಾಪನ್ನು ನಾವು ಇದನ್ನು ಮೀಶೋದಲ್ಲೂ ಸಿಗುತ್ತೆ. ಅದನ್ನು ಲಿಂಕ್ನ ಬೇಕಾದ್ರೆ ನಾನು ಕಳಿಸ್ಕೊಡ್ತೀನಿ. ನಾನು ಯೂಟ್ಯೂಬ್ ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಮೀಶೋ ಮತ್ತು ಫ್ಲಿಪ್ಕಾರ್ಟು, ಅಮೆಝಾನ್ ಎಲ್ಲರಿಗೂ ಬಿಡ್ತಾ ಇದ್ದೀವಿ, ಅದನ್ನು ಸಿಗುತ್ತೆ. ಈಗ ಟ್ರೆಂಡ್ ಆಗಿರೋಂಥದ್ದು ಇದು ಒಟ್ಟು ಸ್ಯಾರಿ. ಇದಂತೂ ತುಂಬ ಫ್ಯಾಷನ್ ಇವಾಗಂತೆಲ್ಲ ಆಲ್ಮೋಸ್ಟ್ ಎಲ್ಲ ಇದನ್ನೇ ಯೂಸ್ ಮಾಡ್ತಿದ್ದಾರೆ. ಪರ್ಪಲ್ ಮತ್ತು ಇದನ್ನೇ ಜಾಸ್ತಿ, ಗ್ರೀನು. ಇದು ನಾವು ಬ್ಲೂ ಕಲರ್ ತಂದಿದ್ದೀವಿ. ಯಾರ್ಯಾರು ಬೇಕು ಲೈಕ್ ಮಾಡಿ, ಹಾಗೆ ನಮ್ಮ ಶಾಪ್ನ ವಿಸಿಟ್ ಮಾಡಿ. ಆಲ್ಮೋಸ್ಟ್ ಅಲ್ಲೂ ಆವಾಸ ಟಾಪ್ ಎಲ್ಲರೂ ನೋಡೇ ಇರ್ತೀರ.
ನೋಡಿ, ಎಮ್ ಆರ್ ಪಿ ಬಂದು ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಕ್ಯೂ ಆರ್ ಕೋಡು ಸಹ ಇದೆ, ಚೆಕ್ ಮಾಡ್ಕೊಳ್ಳಿ. ಸಿಕ್ಸ್ ನೈಂಟಿ ನೈನ್, ನಾವು ಕೊಡ್ತಿರೋದು ತೌಸಂಡ್ಗೆ ಫೋರು. ನೋಡಿ, ಇದನ್ನು ಹೊಸ ಟಾಪೆ, ಬೇರೆ ಥರ ಏನು ಕೊಡ್ತಾ ಇಲ್ಲ ಇದನ್ನು. ಹಾಗೆ ಇದೆ ಎರಡು, ಇದು ಮೆರೂನು ಮತ್ತು ಕಂಪ್ನಿ ಏನು ಚೇಂಜ್ ಆಗಿಲ್ಲ. ನಮ್ಮದು ಕ್ರೇಪ್ ಸ್ಯಾರಿನೂ ಇದೆ. ಇದಂತೂ ತುಂಬ ಟ್ರೆಂಡ್ ಆಗಿರೋಂಥದ್ದು. ಎಲ್ಲ ನೀವು ಬೇಕಾದ್ರೆ ಮೀಶೋದಲ್ಲೇ ಚೆಕ್ ಮಾಡಿ ಎಷ್ಟಿದೆ ಅಂತ ನೋಡ್ಬಿಟ್ಟೆ ಅಂದು ನೀವು ಪರ್ಚೇಸ್ ಮಾಡ್ಬೋದು. Raj Sanju silk and garments in Pandavapura. ನೀವು ಬಸ್ ಸ್ಟಾಪ್ ಇಳಿದ್ರೆ ಅಲ್ಲಿ ನಮ್ಗೆ ಫೋನ್ ಮಾಡಿದ್ರೆ ಆಪೋಸಿಟ್ ವಾಕೇಬಲ್ ಒಂದು ಹತ್ತು ಹೆಜ್ಜೆ ಬಂದರೆ ನಮ್ಮ ಶಾಪ್ ನಿಮ್ಗೆ ಸಿಕ್ಬಿಡುತ್ತೆ. ರಾಜು ಇರ್ತಾರೆ, ಇಲ್ಲ ನಾನು ಡ್ಯೂಟಿ ಮುಗಿಸ್ಕೊಂಬಂದು ನಾನು ಇರ್ತೀನಿ. ನೀವು ಯಾರಿಗಾದರೂ ಫೋನ್ ಮಾಡ್ಬೋದು. ಈಗ ಹೇಳಿ, ನೀವು ಯಾರ್ಯಾರು ಇದನ್ನು ತೊಗೊಂಡಿದ್ದೀರಾ, ಎಷ್ಟೆಷ್ಟು ಕೊಟ್ಟಿದ್ದೀರ ಅಂತ ನೀವು ಬೇಕಾದ್ರೆ ಕಮೆಂಟ್ ಹಾಕಿ. ಇದರಲ್ಲಿ ಎರಡು ಕಲರ್ ಇದೆ. ಇದೊಂದು ಕಲರು ನಾನು ಇದನ್ನು ತಂದಿದ್ದೀನಿ, ಇನ್ನೊಂದು ಕಲರ್ ಬಂದು ಒಳಗಡೆ ಇದು ಹಾಕಿದ್ದೀರ ನೀವು. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಹೇಳಿ ಎಲ್ಲರಿಗೂ ಯಾರ್ಯಾರಿಗೆ ಇದಾಗಿದೆ. ಒಳಗಡೆ ಹಾಕ್ಬಿಡಮ್ಮ ಇನ್ನು. ಫ್ರೆಂಡ್, ಈಗ ತುಂಬ ಸಿಂಪಲಾಗಿ ಮೂವಬಲ್ ಆಗಿರೋಂಥ ಸ್ಯಾರಿ ಇದು ನೋಡಿ. ಕ್ರೇಪ್ ಸ್ಯಾರಿ ಥರ ಸಿಂಪಲ್ ಇದು, ಒಂದೇ ಒಂದು ಇದು ಲೇಯರ್ ಥರ ಬರುತ್ತೆ. ತುಂಬ ಚೆನ್ನಾಗಿದೆ, ಯೂನಿಕ್ ಆಗಿದೆ. ತುಂಬ ತುಂಬಾ ಮೂವಬಲ್ ಆಗಿದೆ ಈ ಸ್ಯಾರಿ ಅಂತೂ. ತುಂಬ ತುಂಬಾ ಮೂವಬಲ್ ಆಗಿದೆ ಈ ಸ್ಯಾರಿ ಅಂತೂ. ನೋಡ್ತಿರ್ಬೋದು ನೀವು. ಕ್ಲಾತು ಅಷ್ಟೇ ತುಂಬ ಯೂನಿಕ್, ತುಂಬ ಸ್ಮೂತ್ ಆಗಿದೆ. ಇದು ಪ್ರಿಂಟೆಡ್ ಅಂತೂ ಒಂದು ಸ್ವಲ್ಪನೂ ಇದೆಲ್ಲ ಏನೋ ಕಲರ್ ಶೇಡ್ ಆಗಲ್ಲ. ಇದಂತೂ ತುಂಬ ಮೂವ್ ಆಗ್ತಿದೆ. ಇದೇ ಶಾಪಲ್ಲಿ ಜಾಸ್ತಿ ಹೋದಂತೂ ಇದನ್ನೇ. ಅದಕ್ಕೆ ನಾನು ಮತ್ತೆ ಇದನ್ನು ರೀಸ್ಟಾಕ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ ಅಂತ. ಮತ್ತೆ ರೀಸ್ಟಾಕ್ ಮಾಡಿದ ಉದ್ದೇಶ ಏನು ಅಂತಂದರೆ, ಈ ಥರ ಕಲರೇ ತುಂಬ ಮೂವ್ ಆಗ್ತಿದೆ ಅಲ್ಲ ಅಂದ್ಬಿಟ್ಟು ಇದನ್ನು ಮತ್ತೆ ತರಿಸಿದ್ದೀನಿ. ಈ ಥರದ್ದು ಇದೆ. ಹಾಗೆ ನಾವು ತೌಸಂಡ್ಗೆ ಫೈವ್ ಕೊಡೋಣ, ಸಿಕ್ಸ್ ಕೊಡೋಣ, ತ್ರೀ ಕೊಡೋಣ ಅಂತಲೂ ಪ್ಲ್ಯಾನ್ ಮಾಡಿದ್ವಿ. ಈಗ ಹೊಸ್ದಾಗಿ ಓಪನ್ ಮಾಡಿದ್ರಿಂದ ಆಲ್ಮೋಸ್ಟ್ ಎಲ್ಲ ಕೊ ಒಂದು ವಾರ ಒಂದು ವಾರ ಈ ಸಲ ಎಲ್ಲ ಈ ಒಂದು ಸಲ ಎಲ್ಲ ಗಂಡು ಮಕ್ಳದ್ದು ಕೊಡೋಣ, ಆಮೇಲೆ ಹೆಣ್ಮಕ್ಳು ಸ್ಯಾರಿ, ನೆಕ್ಸ್ಟು ನೈಟಿ ಆ ಥರ ಎಲ್ಲ ಆಫರ್ ಕೊಡ್ತಾ ಇರೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಬನ್ನಿ, ಬೇಕಾದರೆ ಶಾಪ್ ವಿಸಿಟ್ ಮಾಡಿ. Raj Sanju, thank you so much. ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಫ್ರೆಂಡ್ಸು ಮತ್ತು ಇಲ್ಲಿರೋರೇ ಜಾಸ್ತಿ ತೊಗೊಂಡ್ರಿ, thank you. ಹಾಗೆ ಎಲ್ಲ ಟೀಚರ್ಸ್ಗೂ thank you, ಬಂದು ನೀವೆಲ್ಲ ಪರ್ಚೇಸ್ ಮಾಡಿದ್ರಿ. ನಾನು ಹೇಳಿದೆಲ್ಲ ಆಲ್ಮೋಸ್ಟ್.
ಆಲ್ ಎಲ್ಲರೂ ಬಂದಿದ್ದೀರಾ. ಇದು ಸ್ಯಾರಿ ಈಗ ಮೂವಬಲಲ್ಲಿರೋಂಥದ್ದು. ಎಷ್ಟು ಹೇಗೆ ಅಂತ ಹೇಳಿ. ಇದು ಸಿಂಪಲ್ ಸ್ಯಾರಿ ತುಂಬ. ಇದನ್ನೇ ನಾನು ಈ ಸಂಡೇ ಕೊಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನೆಕ್ಸ್ಟು ಈಗ ಆಶಾ ಕಾರ್ಯಕರ್ತರು ಮತ್ತು ಹಾಸ್ಪಿಟ್ಲಲ್ಲಿರೋಂಥ ನಮ್ಮಂಥ ಸ್ಟಾಫ್ಗಳು ಅವ್ರಿಗೆಲ್ಲನೂ ತೌಸಂಡ್ಗೆ ಸಿಕ್ಸ್ ಆ ಥರ ಆಫರ್ನ ನಾನು ಕೊಡ್ತೀನಿ ಈ ಸ್ಯಾರಿನ. ಫ್ರೆಂಡ್, ಬೇಕಾದ್ರೆ ಕ್ಲಾತ್ ಬಂದು ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ಮಾತ್ರ ತಗೊಳ್ಳಿ, ಇಲ್ಲಾಂದರೆ ಬೇಡ. ಅಷ್ಟು ಸ್ಮೂತಾಗಿದೆ. ಕಲರ್ಸ್ ಇದೊಂದೇ ಅಂತ ಅಂತಲ್ಲ, ನಿಮಗೆ ಕಲರ್ಸ್ ಇಟ್ಟಿರ್ತೀವಿ. ಯಾವ ಕಲರ್ ಬೇಕು, ಯಾವ ಕಲರ್ ಬೇಕು ಆ ಕಲರ್ ನೀವು ಪರ್ಚೇಸ್ ಮಾಡ್ಬೋದು ಫ್ರೆಂಡ್. ಇದಂತೂ ತುಂಬ ನನಗಂತೂ ಸಖತ್ ಇಷ್ಟ. ನೋಡ್ತಿರ್ಬೋದಲ್ಲ, ಇದು ನಾನು ತೌಸಂಡ್ಗೆ ತ್ರೀ ಕೊಟ್ಟೆ. ನೀವು ಬೇಕಾದರೆ ಎಲ್ಲೇ ಶಾಪಲ್ಲಿ ಹೋಗಿ ವಿಸಿಟ್ ಮಾಡಿ ತಗೊಳ್ಳಿ. ಇದು ಶ್ರೀವಲ್ಲಿ ಸ್ಯಾರಿ ಅಂತ. ನೀವು ಎಲ್ಲರೂ ನೋಡಿ ಆಮೇಲೆ ಬೇಕಾದ್ರೆ ಪರ್ಚೇಸ್ ಮಾಡಿ. ಎಷ್ಟು ರೈಟು ಅಂತ ಬಂದು ನಮ್ಮ ಶಾಪ್ನ ವಿಸಿಟ್ ಮಾಡಿ. ನಮ್ಮ ಶಾಪ್ ಬಂದು ತೋರಿಸ್ತೀನಿ ಬನ್ನಿ. ನಮ್ಮ ಶಾಪ್ ಬಂದು Pandavapura bus stop opposite. Pandavapura bus stop ಇಳಿದ್ರೆ ನಮ್ಮ ಶಾಪ್ ಕಾಣಿಸುತ್ತೆ. Thank you. ಎಲ್ಲರೂ ತುಂಬ ಜನ ಬಂದು ರೆಸ್ಪಾನ್ಸ್ ಮಾಡ್ತಾ ಇದ್ದೀರಾ. ಸ್ಯಾರಿನೂ ಸಹ ಇದೆ, ಬನ್ನಿ. ಮಕ್ಳಿಗೆ ಬಟ್ಟೆಗಳು ಸಹ ಇದೆ, ಮಕ್ಳ ಬಟ್ಟೆನೂ ಸಹ ಕೊಡ್ತಾ ಇದ್ದೀವಿ. ನೋಡ್ತಿರ್ಬೋದು ಮಕ್ಳ ಬಟ್ಟೆ. ಈ ಸ್ಯಾರಿ ಅಂತೂ ತುಂಬ ಚೆನ್ನಾಗಿದೆ, ಸ್ಮೂತಾಗಿದೆ ಫ್ರೆಂಡ್. ಯಾರ್ಯಾರಿಗೆ ಬೇಕು ನೀವು ಬುಕ್ ಮಾಡ್ಕೊಳ್ಳಿ. Raj Sanju silk and garments. ತುಂಬ ಅಂದರೆ ಒಂದು ಆಲ್ಮೋಸ್ಟ್ ಆಲು ಒಂದು ಹತ್ತು ಆಲ್ಮೋಸ್ಟ್ ಆಲ್ ಒಂದು ಇದಾಗಿರುತ್ತೆ.